ಮೇ 10 ಶನಿ ತ್ರಯೋದಶಿ. ಈ 6 ರಾಶಿಯವರಿಗೆ ಅಪಾಯ ಆಗದಂತೆ ಎಚ್ಚರವಹಿಸಿ. ಈ ತಿಂಗಳ ಮೇ 10ರಂದು ಶನಿ ತ್ರಯೋದಶಿ ಬರಲಿದೆ. ಶನಿ ತ್ರಯೋದಶಿ ಬಹಳ ವಿರಳವಾಗಿ ಸಂಭವಿಸುತ್ತದೆ. ಈ ಶನಿ ತ್ರಯೋದಶಿಯಿಂದ 6 ರಾಶಿಗಳಿಗೆ ಅಷ್ಟಮ ಶನಿ ದೋಷಗಳು ಪ್ರಾರಂಭವಾಗಲಿವೆ. ಈ ಚಿಹ್ನೆಗಳ ಜನರು ಮುಂಚಿತವಾಗಿ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಅವರು ತಮ್ಮ ಜೀವನದುದ್ದಕ್ಕೂ ಶನಿ ದೋಷದಿಂದ ತೊಂದರೆಗೊಳಗಾಗುತ್ತಾರೆ. ಯಾವ ರಾಶಿಯವರಿಗೆ ಶನಿ ದೋಷ ಬರಲಿದೆ? ಅನುಸರಿಸಬೇಕಾದ ನಿಯಮಗಳು. ಈ ವಿಡಿಯೋದಲ್ಲಿ ಶನಿ ತ್ರಯೋದಶಿಯಂದು ಪಾಲಿಸಬೇಕಾದ ವಿಧಿ ವಿಧಾನಗಳ ಬಗ್ಗೆ ತಿಳಿಯೋಣ. ಮೊದಲಿಗೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡಲು ಮರೆಯಬೇಡಿ. ಹಾಗೆಯೇ ಓಂ ಶಂ ಶನೇಶ್ವರಾಯ ನಮಃ ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಮನಸ್ಸಲ್ಲಿ ಶನೇಶ್ವರನೇ ನಮ್ಮನ್ನು ರಕ್ಷಣೆ ಮಾಡು ಅಂತ ಕೇಳಿಕೊಳ್ಳಿ. ಶನಿಯ ಹೆಸರು ಕೇಳಿದರೆ ಎಲ್ಲರೂ ಭಯಪಡುತ್ತಾರೆ. ಆದರೆ ಶನಿ ತ್ರಯೋದಶಿಯ ಈ ಮಂಗಳಕರ ದಿನದಂದು ಶನಿ ದೇವರನ್ನು ಪೂಜಿಸುವುದು ಅನಿರೀಕ್ಷಿತ ಶುಭ ಫಲಿತಾಂಶಗಳನ್ನು ತರುತ್ತದೆ. ಈ ಶನಿ ತ್ರಯೋದಶಿ ತಿಥಿಯು ಕ್ಷೀರಸಾಗರ ಮಂಥನವಾದಾಗ ಕಂಠದಲ್ಲಿ ಹಾಲಾಹಲವನ್ನು ಬಚ್ಚಿಟ್ಟುಕೊಂಡು ಮೂರ್ಲೋಕಗಳನ್ನು ರಕ್ಷಿಸಿದ ಶಿವನಿಗೆ ಕೃತಜ್ಞತೆ ಸಲ್ಲಿಸಲು ತ್ರಿಮೂರ್ತಿಗಳು ಶಿವನ ಮೊರೆ ಹೋದ ದಿನ. ಮೇ 10ನೇ ತಾರೀಖಿನಂದು ಶನಿ ತ್ರಯೋದಶಿಯಂದು ಎಲ್ಲರೂ ಯಾವುದಾದರೂ ಶಿವನ ದೇವಸ್ಥಾನಕ್ಕೆ ಹೋಗಿ ನವಗ್ರಹಗಳನ್ನು ಮಣ್ಣಿನ ಪ್ರಮಿತದಲ್ಲಿ ಎಳ್ಳೆಣ್ಣೆಯಿಂದ ಪೂಜಿಸುತ್ತಾರೆ. ದೀಪವನ್ನು ಪೂಜಿಸಿ ಶನಿ ದೇವರಿಗೆ ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಿ ನವಗ್ರಹಗಳಿಗೆ 9 ಪ್ರದಕ್ಷಿಣೆಗಳನ್ನು ಮಾಡಿದರೆ ಜಾತಕದಲ್ಲಿರುವ ಶನಿದೋಷಗಳೆಲ್ಲವೂ ನಿವಾರಣೆಯಾಗಿ ಈ ವರ್ಷಕ್ಕೆ ಬೇಕಾಗುವಷ್ಟು ಅಷ್ಟೈಶ್ವರ್ಯಗಳು ದೊರೆಯುತ್ತವೆ. ಹಾಗೆಯೇ ಯಾವುದೇ ಶಿವನ ದೇವಸ್ಥಾನದಲ್ಲಿ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 11 ಪ್ರದಕ್ಷಿಣೆಗಳನ್ನು ಮಾಡಿದರೆ ಕುಟುಂಬದ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗುತ್ತವೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿಯು ಸುಧಾರಿಸುತ್ತದೆ. ಶನಿಯ ವಾಹನವು ಕಾಗೆಯಾಗಿರುವುದರಿಂದ ಈ ಶನಿ ತ್ರಯೋದಶಿಯ ದಿನ ಕಾಗೆಗಳಿಗೆ ಮತ್ತು ಕಪ್ಪು ಇರುವೆಗಳಿಗೆ ಸಕ್ಕರೆಯನ್ನು ತಿನ್ನಿಸುವುದರಿಂದ ನಿಮಗೆ ಅಪಾರ ಸಂಪತ್ತು ಬರುತ್ತದೆ. ಮೇ 10ರ ಶನಿ ತ್ರಯೋದಶಿಯಿಂದ 6 ರಾಶಿಗಳಿಗೆ ಅಷ್ಟಮ ಶನಿ ದೋಷಗಳು ಉಂಟಾಗಲಿವೆ. ಮೇಷ, ಸಿಂಹ, ಕನ್ಯಾ, ಧನು, ಕುಂಭ, ಮೀನ ರಾಶಿಯವರು ಬಹಳ ಜಾಗರೂಕರಾಗಿರಬೇಕು. ಈ 6 ರಾಶಿಯವರು ಈ ಶನಿ ತ್ರಯೋದಶಿ ದಿನದಂದು ಕೆಲವು ನಿಯಮಗಳನ್ನು ಪಾಲಿಸಿದರೆ ಒಳ್ಳೆಯದಾಗುತ್ತದೆ. ಇಲ್ಲವಾದರೆ ಜೀವನ ಪರ್ಯಂತ ಅಷ್ಟಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಮೇ 10ರಿಂದ ಶನಿಯು ಮೇಷರಾಶಿಯ ಸ್ಥಾನವನ್ನು ಪ್ರವೇಶಿಸುತ್ತಾನೆ. ಈ ಕಾರಣದಿಂದಾಗಿ ಮೇಷರಾಶಿಯಲ್ಲಿ ಶನಿಯು ಅವರ ದಿನವನ್ನು ಪ್ರಾರಂಭಿಸುತ್ತದೆ. ಮೇಷರಾಶಿಯಲ್ಲಿ ಶನಿ ದೋಷದ ಕಾರಣ ಅನೇಕ ಅನಿರೀಕ್ಷಿತ ತೊಂದರೆಗಳು ಎದುರಾಗಲಿವೆ, ಕೆಟ್ಟ ಸಂಗತಿಗಳು ನಡೆಯಲಿವೆ, ಕಷ್ಟಗಳು ಅನುಭವಿಸಬೇಕಾದ ಪರಿಸ್ಥಿತಿ ಇರುತ್ತದೆ. ವಿಶೇಷವಾಗಿ ಉದ್ಯೋಗ ನಷ್ಟ, ಇದು ಅಪೇಕ್ಷಣೀಯವಲ್ಲ ಪ್ರದೇಶಗಳಿಗೆ ವರ್ಗಾವಣೆ, ಕೆಲಸದ ಹೊರೆ, ಮನೆಯಲ್ಲಿ ಕುಟುಂಬದ ವೆಚ್ಚದಲ್ಲಿ ಹೆಚ್ಚಳ.
ಸಮಸ್ಯೆಗಳು ಉಂಟಾಗಿ ಆರೋಗ್ಯ ಹಾಳಾಗುತ್ತದೆ. ಹೇಳುವುದಾದರೆ ಮೇಷರಾಶಿಯು ಅನೇಕ ತೊಂದರೆಗಳನ್ನು ಎದುರಿಸಲಿದೆ. ಹಾಗಾಗಿ ಈ ಮೇಷರಾಶಿಯವರು ದಿನ ಶನಿಯ ಪ್ರಭಾವದಿಂದ ಪಾರಾಗಬೇಕೆಂದರೆ ಮೇ 10ರಂದು ಯಾವುದಾದರೂ ಶಿವನ ದೇವಸ್ಥಾನಕ್ಕೆ ತೆರಳಿ ನವಗ್ರಹದಲ್ಲಿರುವ ಶನಿ ದೇವರಿಗೆ ತೈಲಾಭಿಷೇಕ ಮಾಡಿ ಬ್ರಾಹ್ಮಣರಿಗೆ ಎಳ್ಳನ್ನು ದಾನ ಮಾಡಿ. ಆದ್ದರಿಂದ ಜನ್ಮದಿನದಂದು ಶನಿಯ ಪ್ರಭಾವವಿಲ್ಲದೆ ನೀವು ಈ ವರ್ಷ ಪೂರ್ತಿ ಆರೋಗ್ಯವಾಗಿರುತ್ತೀರಿ, ಸಂಪತ್ತಿನಿಂದ ಬದುಕುತ್ತಾರೆ. ಮೇ 10ರಿಂದ ಸಿಂಹ ರಾಶಿಯವರಿಗೆ ಅಷ್ಟಮ ಶನಿ ದೋಷ ಶುರುವಾಗಲಿದೆ. ಅಷ್ಟಮ ಶನಿ ದೋಷದಿಂದಾಗಿ ಈ ವರ್ಷ ಪೂರ್ತಿ ಕಷ್ಟ ಅನುಭವಿಸಬೇಕಾಗುತ್ತದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆದಾಯ ಹೆಚ್ಚಾಗುವುದಿಲ್ಲ. ಶ್ರಮ ಹೆಚ್ಚು, ಆದರೆ ಫಲಿತಾಂಶ ತೀರಾ ಕಡಿಮೆ. ಪ್ರತಿ ಕೆಲಸವೂ ವೃತ್ತಿಪರ ಸಮಸ್ಯೆಗಳಿಂದ ಅಡ್ಡಿಪಡಿಸುತ್ತದೆ. ಉದ್ಯೋಗದಲ್ಲಿಯೂ ಹೆಚ್ಚಿನ ತೊಂದರೆಗಳು ಬರಲಿವೆ. ವೃತ್ತಿಪರ ವ್ಯವಹಾರಗಳು ನಿಧಾನವಾಗುತ್ತವೆ. ಉದ್ಯೋಗ ಪ್ರಯತ್ನಗಳು ಹಾಗೂ ವಿವಾಹ ಪ್ರಯತ್ನಗಳು ಫಲ ನೀಡುವುದಿಲ್ಲ. ಹಾಗಾಗಿ ಈ ತಿಂಗಳ ಮೇ 10ರಂದು ಸಿಂಹರಾಶಿಯವರು ಯಾವುದಾದರೂ ಶಿವನ ದೇವಸ್ಥಾನಕ್ಕೆ ತೆರಳಿ ನವಗ್ರಹದಲ್ಲಿರುವ ಶನಿಗೆ ಎಣ್ಣೆ ಅಭಿಷೇಕ ಮಾಡಿ ಶನೀಶ್ವರನ ಮುಂದೆ ದೀಪ ಹಚ್ಚಿ ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಅಷ್ಟಮ ಶನಿಯ ದಿನ ದುಷ್ಟರಿಂದ ದೂರವಿರಬಹುದು. ಮತ್ತು ಕನ್ಯಾ ರಾಶಿಯವರಿಗೆ ಶನಿಯು ಶನಿಯ ಸಂಚಾರದ ಪ್ರಭಾವದಿಂದ 7ನೇ ಸ್ಥಾನದಲ್ಲಿ ಪ್ರಾರಂಭವಾಗುತ್ತದೆ. ಏನನ್ನಾದರೂ ಮಾಡಲು 2 ಬಾರಿ ತಿರುಗಬೇಕು. ಕೆಲಸದ ಹೊರೆ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಆದಾಯ ಕಡಿಮೆಯಾಗುತ್ತದೆ. ವೃತ್ತಿಪರ ಕೆಲಸಗಳಲ್ಲಿ ಕೆಲಸದ ಹೊರೆ ಹೆಚ್ಚಾಗುತ್ತದೆ ಮತ್ತು ವೈವಾಹಿಕ ಸಂಬಂಧಗಳು ಕೊನೆಗೊಳ್ಳುತ್ತವೆ. ಹಿಂದೆ ಸರಿದು ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗುವುದು, ಪತಿ ಪತ್ನಿಯರ ನಡುವೆ ವಾದವಿವಾದಗಳು ಹೆಚ್ಚಾಗುವುದು, ಸಾಲದ ಬಾಧೆ ದ್ವಿಗುಣವಾಗುತ್ತದೆ. ಹಾಗಾಗಿ ಮೇ 10ರಂದು ಶನಿ ತ್ರಯೋದಶಿ ಯಾವುದಾದರೂ ಶಿವನ ದೇವಸ್ಥಾನಕ್ಕೆ ತೆರಳಿ ಶನಿಗೆ ತೈಲಾಭಿಷೇಕ ಮಾಡಿ ನವಗ್ರಹಗಳ 9 ಪ್ರದಕ್ಷಿಣೆ ಮಾಡಿದರೆ ಶನಿ ದೋಷ ನಿವಾರಣೆಯಾಗುತ್ತದೆ. ಮತ್ತು ಧನು ರಾಶಿಯವರಿಗೆ ಶನಿಯು 4ನೇ ಸ್ಥಾನಕ್ಕೆ ಪ್ರವೇಶ ಮಾಡುವುದರಿಂದ ಅಷ್ಟಮ ಶನಿಯು ಪ್ರಾರಂಭವಾಗಲಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಂತೋಷವು ಕಡಿಮೆಯಾಗುತ್ತದೆ. ಕುಟುಂಬದಲ್ಲಿ ನೆಮ್ಮದಿ ಕಳೆದುಹೋಗುತ್ತದೆ. ಆಸ್ತಿ ಸಮಸ್ಯೆ ಉಂಟಾಗುವ ಸಾಧ್ಯತೆಯಿದೆ. ನಂಬಿದವರು ಮೋಸ ಮಾಡುತ್ತಾರೆ. ಗೃಹ ಪ್ರಯತ್ನಗಳಿಗೆ ಅಡ್ಡಿಯಾಗಲಿದೆ. ಸಾಲಗಳು ಹೆಚ್ಚಾಗುತ್ತವೆ, ಕಡು ಬಡತನವನ್ನು ಅನುಭವಿಸುತ್ತದೆ. ಆದ್ದರಿಂದ ಈ ಶನಿ ತ್ರಯೋದಶಿಯ ದಿನ ಶನಿಗೆ ಎಣ್ಣೆ ಅಭಿಷೇಕವನ್ನು ಮಾಡಿ ಮತ್ತು ಶಿವನನ್ನು ಪೂಜಿಸಿ. ಅಷ್ಟಮ ಶನಿಯು ದುಷ್ಟರಿಂದ ದೂರವಿರಬಹುದು. ಶನಿಯು ಕುಂಭ ರಾಶಿಯವರಿಗೂ ದಿನವನ್ನು ಪ್ರಾರಂಭಿಸಲಿದ್ದಾನೆ. ಶನಿಯು ಕುಂಭ ರಾಶಿಯ ಧನಸ್ಥಾನದಲ್ಲಿದ್ದಾರೆ. ಪ್ರವೇಶವು ಹಣಕಾಸಿನ ತೊಂದರೆಗಳನ್ನು ಉಂಟುಮಾಡುತ್ತದೆ. ನಿಮಗೆ ಬೇಕಾದ ಹಣ ಸಿಗುವುದಿಲ್ಲ. ನಿಮ್ಮ ಆದಾಯ ಬಹಳ ಕಡಿಮೆಯಾಗುತ್ತದೆ. ಕುಟುಂಬದಲ್ಲಿ ಹಿಂದೆಂದೂ ಇಲ್ಲದಂತೆ ಸಮಸ್ಯೆಗಳು ಪ್ರಾರಂಭವಾಗುತ್ತವೆ ಮತ್ತು ಕೆಲಸವು ಹೆಚ್ಚು ಹೆಚ್ಚಾಗುತ್ತದೆ ಮತ್ತು ನೀವು ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಈ ಶನಿ ತ್ರಯೋದಶಿಯ ದಿನ ಕುಂಭ ರಾಶಿಯವರು ಶನಿಗೆ ತೈಲಾಭಿಷೇಕ ಮಾಡಿ ನವಗ್ರಹಗಳನ್ನು ಪ್ರದಕ್ಷಿಣೆ ಮಾಡುವುದು ಒಳ್ಳೆಯದು. ಮತ್ತು ಮೀನ ರಾಶಿಯವರಿಗೆ ಶನಿಯು ಕೊನೆಯ ದಿನದಂದು ಪ್ರಾರಂಭವಾಗಲಿದೆ. ವೃತ್ತಿಪರ ವ್ಯವಹಾರಗಳಲ್ಲಿ ಸಮಸ್ಯೆಗಳು ಉದ್ಭವಿಸುತ್ತವೆ.
ಅನಾರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತವೆ. ನೀವು ಎಷ್ಟೇ ಕಷ್ಟಪಟ್ಟರೂ ನಿಮ್ಮ ಪ್ರಯತ್ನಗಳು ಫಲ ನೀಡುವುದಿಲ್ಲ. ಪ್ರೀತಿಯ ಬಂಧುಗಳು ದೂರವಾಗುತ್ತಾರೆ. ಉದ್ಯೋಗ ಪ್ರಯತ್ನಗಳು ಫಲಪ್ರದವಾಗುವುದಿಲ್ಲ ಮತ್ತು ಮದುವೆಯ ಪ್ರಯತ್ನಗಳು ನಿರಾಶಾದಾಯಕವಾಗಿರುತ್ತವೆ. ಹಣಕಾಸಿನ ವಹಿವಾಟುಗಳಿಂದ ನೀವು ಬಹಳಷ್ಟು ಕಳೆದುಕೊಳ್ಳುತ್ತೀರಿ. ವಿಶೇಷವಾಗಿ ಈ ಮೀನ ರಾಶಿಯವರು ಅವರನ್ನು ನಂಬಿದ ಜನರಿಂದ ಮೋಸ ಹೋಗುತ್ತಾರೆ. ಆದ್ದರಿಂದ ಈ ಶನಿ ತ್ರಯೋದಶಿಯಂದು ಮೀನ ರಾಶಿಯವರು ಶನಿಗೆ ತೈಲಾಭಿಷೇಕವನ್ನು ಮಾಡಿ ಬ್ರಾಹ್ಮಣರಿಗೆ ಎಳ್ಳನ್ನು ದಾನ ಮಾಡುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.